ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಭಕ್ತಾನಾಂ ಮಾನಸಾಂ ಭೋಜಭಾನವೇ ಕಾಮಧೇನವೇ ನಮತಾಂ ಕಲ್ಪತರುವೇ ಜಯೀಂದ್ರ ಗುರವೇ ನಮಃ. ಈ ದಿವಸ ಮಹಾಜ್ಞಾನಿ ವರೇಣ್ಯರಾದಂತಹ ದ್ವೈತಮತದ ಧ್ರುವತಾರೆ ವಿಜೀಂದ್ರ ಗುರುಸಾರ್ವಭೌಮರ ಆರಾಧನಾ ಮಹೋತ್ಸವ. ಕುಂಭಕೋಣದಲ್ಲಿ ಇವರ ವೃಂದಾವನ ಇದೆ. ಮಹಾಜ್ಞಾನಿಗಳು ರಾಘವೇಂದ್ರ ಗುರುಸಾರ್ವಭೌಮರ ಪರಮೇಷ್ಠಿ ಗುರುಗಳು, ಸುರೇಂದ್ರ ತೀರ್ಥರ ವರಕುಮಾರರು, ಸುಧೀಂದ್ರ ತೀರ್ಥರ ಗುರುಗಳು. ಇಂಥ ಮಹಿಮೆ ಪವಾಡಗಳಂತೂ ಅದ್ಭುತವಾಗಿರ್ತಕ್ಕಂತಹದ್ದು. ಚತುಷ್ಷಷ್ಟಿ ಕಲಾ ಪ್ರವೀಣರು ಎಂಬುದಾಗಿ ಪ್ರಸಿದ್ಧರು. ಅರವತ್ನಾಲ್ಕು ವಿದ್ಯೆಯು ಇವರಿಗೆ ಬರ್ತಾ ಇತ್ತು. ಅನೇಕ ಜ್ಞಾನಿ ವರೇಣ್ಯರು ಇವರ ಜೊತೆಯಲ್ಲಿದ್ದವರು, ಕಂಬಾಲು ರಾಮಚಂದ್ರ ತೀರ್ಥರು, ವಾದಿರಾಜರು ಇತ್ಯಾದಿ ಎಲ್ಲರೂ. ಅವರು ಹೇಳಿರೋ ಕೆಲವು ಮಾತುಗಳನ್ನ ನೋಡಿಬಿಟ್ರೆ ಸಾಕು, ಇವರು ಎಂತಹ ಜ್ಞಾನಿಗಳು ಎಂಬುದಾಗಿ ನಮಗೆ ಗೊತ್ತಾಗ್ತದೆ. ಕಂಬಾಲೂರು ರಾಮಚಂದ್ರ ತೀರ್ಥರು ಹೇಳ್ತಾರೆ, ಪದವಾಕ್ಯ ಪ್ರಮಾಣಜ್ಞಾಂ ಸುಶೀಲ್ಯಾದ್ವಸೇವಿತಾನ್ ವಿಜೀಂದ್ರ ಯತೀಖ್ಯಾ ಯತೀಂದ್ರಾಖ್ಯಾನ್ ಸೇವೆ ವಿದ್ಯಾಗುರುನ್ಮಮ. ಇವರ ಜೊತೆ ಸೋಲನ್ನ ಅನುಭವಿಸಿದಂತಹ ಅಪ್ಪಯ್ಯ ದೀಕ್ಷಿತರು ಪರಾಭವಗೊಂಡ ಮೇಲೆ ಹೇಳ್ತಾರೆ, ಸ್ವದರ್ಥನೋಕ್ತ ದೂಷಣಂ ನಿರಾಕರಿಷ್ಣುರಂಜಸ ಜಗೀಂದ್ರ ಯೋಗಿ ರೂಪತವತೀರ್ಣ ಏಷ ಪೂರ್ಣಧೀಹಿ. ಮತ್ತೆ ಒಬ್ಬ ಅದ್ವೈತ ಪಂಡಿತರು ಈ ರೀತಿ ವಿಜೀಂದ್ರ ತೀರ್ಥರನ್ನು ಹೇಳ್ತಾರೆ ಅಂತಂದ್ರೆ ಇವರ ಸಾಮರ್ಥ್ಯ ಹೇಗಿದೆ ಅನ್ನೋದನ್ನು ತಿಳ್ಕೊಳ್ಳಿ. ಸ್ವತಃ ಶಿಷ್ಯರಾದಂಥ ಸುಧೀಂದ್ರರು ಹೇಳ್ತಾರೆ, ವಿಜಯೀಂದ್ರ ಸಭಾಸ್ತಾರೆ ತ್ವಯ್ಯರ್ಕೆ ಪ್ರತಿಪದ್ಯತೆ ಸಾರತ್ವಂ ಪ್ರಸಭಾಸ್ತಾರೆ ವಿಮತೋ ಪ್ರತಿಪದ್ಯತೆ ಎಂಬುದಾಗಿ. ರಾಘವೇಂದ್ರ ವಿಜಯವನ್ನು ಬರೆದಂತಹ ಮಹಾಕವಿ ನಾರಾಯಣಾಚಾರ್ಯ ಹೇಳ್ತಾರೆ, ಚತುಷ್ಷಷ್ಟಿ ವಿದ್ಯಾಜುಷೇ ವಿದ್ಯನ್ಮಹೋಮುಷೇ ಜಯೀಂದ್ರ ಜ್ಯೋತಿಷೇ ಕುರ್ಯಾಂ ವಂದನಾನಿ ಯಶೋಜುಷೇ.
ಸುಮತೀಂದ್ರ ತೀರ್ಥರು ತಮ್ಮ ಮಧುಧಾರ ಎಂಬತಕ್ಕಂತಹ ಗ್ರಂಥದಲ್ಲಿ ಇವ್ರನ್ನ ಅದ್ಭುತವಾಗಿ ವರ್ಣನೆ ಮಾಡ್ತಾರೆ. ಜನುರ್ಜರುರನಾರತಂ ಜಗತಿ ಚಾತುರಿ ಚಾತುರಿ ಮತಿರ್ ಮತಿರಖಂಡಿತಾ ಸದಸಿ ಮೌಖರಿ ಮೌಖರಿ ಕೃತಿ ಕೃತಿರಿತೋ ಜನಾಶೃಣದ ಪಾಂಡಿತಿಂ ಪಾಂಡಿತಿಂ ಜಯೀಂದ್ರ ವಿಜಯೀಂದ್ರ ಸಚ್ಚರಿತ ವಂದಿ ಕರ್ಮಂದಿನ. ಇದು ಅದ್ಭುತವಾಗಿರ್ತಕ್ಕಂತಹ ವರ್ಣನೆ. ಹೀಗೆ ಎಲ್ಲರೂ ಕೂಡ ಅವರ ವರ್ಣನೆ, ಆ ವರ್ಣನೆಯನ್ನು ನೋಡಿದಾಗಲೇ ನಮಗೆ ಗೊತ್ತಾಗ್ತದೆ ಅವರು ಎಂತಹ ಜ್ಞಾನಿಗಳು ಎಂಬುದಾಗಿ. ಇನ್ನು ಅವರ ಗ್ರಂಥ ಮಾಧ್ವ ಸಾರಸ್ವತಕ್ಕೆ ಅವರು ಕೊಟ್ಟಿರ್ತಕ್ಕಂತಹ ಗ್ರಂಥಗಳನ್ನು ನಾವು ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಅವರ ಹೆಸರು ನೂರ ನಾಲ್ಕು ಗ್ರಂಥಗಳನ್ನು ಬರೆದಿದ್ದಾರೆ. ಅವರ ಹೆಸರನ್ನ ಹೇಳಿದ್ರೆ ಇವ್ರಿಗೊಂದು ಪಿ ಎಚ್ ಡಿನೇ ಕೊಟ್ಬಿಡ್ಬೇಕು. ಅದನ್ನೆಲ್ಲ ನೆನಪಿನಲ್ಲಿ ಇಟ್ಕೊಂಡು ಬೇಕಾದಷ್ಟು ಗ್ರಂಥಗಳು, ಐತರೇಯ ಗ್ರಂಥ ಭಾಷ್ಯ ಟೀಕಾ, ತೈತರೀಯ ಭಾಷ್ಯ ಟೀಕಾ, ಬೃಹದಾರಣ್ಯ ಭಾಷ್ಯ ಇತ್ಯಾದಿ ನೂರ ನಾಲ್ಕು ಗ್ರಂಥಗಳನ್ನು ಅವರು ಬರೆದಿದ್ದಾರೆ ಎಂಬುದಾಗಿ ನಮಗೆ ಗೊತ್ತಾಗ್ತದೆ. ಮತ್ತು ಪ್ರಾತಸ್ಮರಣೀಯರಾಗಿರ್ತಕ್ಕಂತಹ, ಕೊನೆಯದಾಗಿ ಒಂದೇ ಒಂದು ಮಾತನ್ನು ಹೇಳಿಬಿಡ್ತೇನೆ. ಪ್ರಾತಸ್ಮರಣೀಯರಾಗಿರ್ತಕ್ಕಂತಹ ಸತ್ಯಪ್ರಮೋದ ತೀರ್ಥರು ತಮ್ಮ ವಿಜೇಂದ್ರ ತೀರ್ ವಿಜೀಂದ್ರ ವೈಭವ ಎಂಬತಕ್ಕಂತಹ ತಮ್ಮ ಗ್ರಂಥದಲ್ಲಿ ಅವರನ್ನು ವರ್ಣನೆ ಮಾಡ್ತಾರೆ. ವ್ಯಾಸಮಧ್ವಜೀಂದ್ರಾಧ್ವಾ ಸಾಧ್ವಸ್ವಾ ಸ್ವಾಪ್ತಶುದ್ಧರೀಹಿ ವಿಜಯೀಂದ್ರೋ ವಿದ್ವದಿಂದ್ರೋ ವೀರೋ ವಿಜಯತೆ ಸದಾ. ಇಂತಹ ಮಹಾಮಹಿಮರಾಗಿರ್ತಕ್ಕಂತಹ ವಿಜಯೀಂದ್ರ ತೀರ್ಥರ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.